224 ಮತಕ್ಷೇತ್ರದಲ್ಲಿ ಇವತ್ತು ಹಂಚಿ ನಮ್ಮ ಪಕ್ಷದ ನಾಯಕರ ಮೇಲೆ, ನಮ್ಮ ಪಕ್ಷದ ಮೇಲೆ ಇವತ್ತು ವಿಶ್ವಾಸ ಅಭಿಮಾನ ಇಟ್ಟು ಇಡೀ ಕರ್ನಾಟಕದ ಮಹಾಜನತೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಸರ್ಕಾರ ಈ 5 ಗ್ಯಾರಂಟಿಗಳನ್ನು ಅತ್ಯಂತ ಪಾರದರ್ಶಕವಾಗಿ ಇವತ್ತು ಅನುಷ್ಠಾನಗೊಳಿಸುವ ಮೂಲಕ ಇವತ್ತು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಇವತ್ತು ಗೃಹಜ್ಯೋತಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಇವತ್ತು 5 ಗ್ಯಾರಂಟಿಗಳನ್ನು ಇವತ್ತು ಅತ್ಯಂತ ಅವರ ಮನೆ ಮನೆಗೆ ಮುಟ್ಟಿಸುವಂತಹ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಪಾರದರ್ಶಕವಾಗಿ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಜನ ನಮ್ಮ ಸರ್ಕಾರದ ಮೇಲೆ, ನಮ್ಮ ನಾಯಕರ ಮೇಲೆ ಒಂದು ವಿಶ್ವಾಸ ಗೌರವ ಇಟ್ಟು ವಿಧಾನಸಭಾ ಚುನಾವಣೆಯಲ್ಲಿ ಇವತ್ತು ಆಶೀರ್ವಾದ ಮಾಡಿದ್ರು. ಇವತ್ತು ಲೋಕಸಭಾ ಚುನಾವಣೆ, ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಳೆದ 11 ತಿಂಗಳ ಒಂದು ಸಾಧನೆ, ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಅಭಿವೃದ್ಧಿ ಕಾರ್ಯಗಳಲ್ಲಿ ಇವತ್ತು ನಮ್ಮ ಸರ್ಕಾರ ಕೈಗೊಂಡಿರುವಂತಹ 10 ಹಲವಾರು ಯೋಜನೆ, ಅದ್ರ ಜೊತೆಗೆ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ಮತ್ತೊಮ್ಮೆ ಇವತ್ತು ಗ್ಯಾರಂಟಿ ಕಾರ್ಡ್ಗಳನ್ನು ಇಡೀ ಭಾರತ ದೇಶದ ಮಹಾಜನತೆಗೆ ಇವತ್ತು ಕೊಡುವ ಮೂಲಕ 25 ಗ್ಯಾರಂಟಿಗಳನ್ನು ಇವತ್ತು ಘೋಷಣೆ ಮಾಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ಇವತ್ತು ಆದ್ಯತೆಯನ್ನು ಕೊಡುವ ಮೂಲಕ ಇವತ್ತು 2000 ರೂಪಾಯಿ ನಾವು ಗೃಹಲಕ್ಷ್ಮಿ ಯೋಜನೆಗೆ ಇವತ್ತು ಪ್ರತಿ ತಿಂಗಳ ಕೊಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂತು ಇವತ್ತು ನಮ್ಮವರೇ ಪ್ರಧಾನಮಂತ್ರಿ ಆದ ಮಹಿಳೆಯರಿಗೆ ಪ್ರತಿ ವರ್ಷ 1 ಲಕ್ಷ ರೂಪಾಯಿ ನೇರವಾಗಿ ಅವರ ಅಕೌಂಟ್ ಕೊಡುವಂತ ಇವತ್ತು ಭರವಸೆ ನಾವು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ರೈತರ ಸಾಲ ಮನ್ನಾ ಮಾಡೋದಾಗಿರ್ಬೋದು, ಇವತ್ತ ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರ ಮತ್ತು ಸಚೇತಕತೆಯಿಂದ ಈ ಭಾಗದ ಸೇವೆ ಮಾಡಿದ್ದು ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಅವರು ಈ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಈ ಭಾಗದಿಂದ ನಾವು ಆರಿಸಿ ಕಳಿಸಬೇಕು. ಲೋಕಸಭೆಯಲ್ಲಿ ವಿಜಯಪುರ ಜಿಲ್ಲೆಯ ಇವತ್ತು ಜಲವಂತ ಸಮಸ್ಯೆಗಳು ಇವತ್ತು ನೋಡ್ರಿ, ಆಲಿಮಟ್ಟಿ ಅಣೆಕಟ್ಟ ಇವತ್ತು 519 ಮೀಟರ್ ಆಗಿದ್ದು ಇನ್ನೂ 524 ಮೀಟರ್ ಆಗಾಗ್ಯದ. ಅದೇ ರೀತಿ ಇವತ್ತು ವಿಜಯಪುರದಿಂದ ರೈಲ್ವೆ ಯಾರು ಬೆಂಗಳೂರು ಕೊಂಡ್ರೆ ಬಿಟ್ಟರೆ ನಮ್ಗೆ ಗೊತ್ತಿಲ್ಲ. ವಿಜಯಪುರದಿಂದ 5:30 ರೈಲ್ವೆ ಕೂತ್ರ ಮರುದಿವ್ಸ ಮುಂಜಾನೆ 9ಕ್ಕೆ ನಾವು ಬೆಂಗಳೂರು ಕೊಡ್ತೀವಿ. 15 ತಾಸು ರೈಲ್ವೆದಾಗ ಹೋಗ್ಬೇಕು. ಅದೇ ಗುಲ್ಬರ್ಗಾದಿಂದ ರಾತ್ರಿ 9 ಕೂತ್ರೆ ಮುಂಜಾನೆ 6ಕ್ಕೆ ಹೋಗ್ತೀವಿ ನಾವು. 9 ತಾಸಿನ ಗುಲ್ಬರ್ಗಾದಿಂದ ಹೋಗ್ತೀವಿ, 15 ತಾಸು ಬಿಜಾಪುರದಿಂದ ಹೋಗ್ತೀವಿ. ಇವತ್ತು ನಮ್ಮ ಇಲ್ಲಿರುವಂತಹ ಈಗಿನ ಹಾಲಿ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಜಿಗಜಿಣಗಿ ಅವರು ಇವತ್ತ ಕಳೆದ 15 ವರ್ಷಗಳಿಂದ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡದೆ ಬಿಜಾಪುರ ಜಿಲ್ಲೆಯ ಜಲವಂತ ಸಮಸ್ಯೆಗಳಿಗೆ ಸ್ಪಂದನೆ ಮಾಡದೆ, 15 ವರ್ಷಗಳಿಂದ ಲೋಕಸಭೆಯಲ್ಲಿ ಒಂದೇ ಒಂದು ಪ್ರಶ್ನೆಯನ್ನು ಕೇಳದೆ ಇವತ್ತು ಅಭಿವೃದ್ಧಿಯ ಒಂದು ಪಥದಲ್ಲಿ ಸಾಗುತ್ತಿರುವಂತಹ ಈ ವಿಜಯಪುರ ಜಿಲ್ಲೆಗೆ ಇವತ್ತು ಕುಂಠಿತವನ್ನು ಗೊಳಿಸಿದಂತ ಕೀರ್ತಿ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರಿಗೆ ಸಲ್ತದ. ಈ ಭಾಗದಲ್ಲಿ 15 ವರ್ಷ ಅವರು ಲೋಕಸಭಾ ಸದಸ್ಯರಾಗಿ ಇವತ್ತು ಸಿಂದಗಿ ಕ್ಷೇತ್ರಕ್ಕೆ ಇವತ್ತಿನ ಒಂದೇ ಬಾರಿ ಅವರು ಭೇಟಿ ಕೊಟ್ಟಿಲ್ಲ, ಯಾವುದೇ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿಲ್ಲ, ಯಾವುದೇ ಇವತ್ತು ತಮಗೆ ಬರುವಂತಹ ಅನುದಾನವನ್ನು ಇವತ್ತು ಗುಡಿ ಗುಂಡಾರ ಸಮುದಾಯ ಭವನಗಳಿಗಾಗಿ, ರೈತರಿಗಾಗಿ, ಮಹಿಳೆಯರಿಗಾಗಿ ಇವತ್ತು ಮೀಸಲಿಟ್ಟಂತಹ 10 ಹಲವಾರು ಯೋಜನೆಗಳನ್ನು ಸಮರ್ಪಕವಾಗಿ ಇವತ್ತು ಅವರು ಬಳಸಿಲ್ಲ. ಇವತ್ತು ಬರೀ ಇವತ್ತು ಮೋದಿಯವರ ಹೆಸರು ಮೇಲೆ ಓಟ್ ತಗೋಬೇಕಂತಾರ. ಮೊನ್ನೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರ, ನಾನು ಮೋದಿ ನೋಡಿ ಓಟ್ ಹಾಕ್ಬೇಡ್ರಿ, ಮೋದಿ ಅವ್ರ ಮೋದಿ ನೋಡಿ ಓಟ್ ಹಾಕಂತೇಳಿ ಪತ್ರಿಕಾಗೋಷ್ಠಿಯಲ್ಲಿ ಅವರು ಹೇಳಿದ್ದು ತಾವೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಇವತ್ತ ಬಂಜಾರ ಸಮಾಜದ ಓಟ್ ಮಾಡತ್ತಾರ, ಇವತ್ತು ಹಾಲ್ಮತ ಸಮಾಜದ ಓಟ್ ಮಾಡತ್ತಾರ, ಮತ್ತು ಇವತ್ತು ಎಲ್ಲ ರೀತಿಯಿಂದ ಎಲ್ಲ ಸಮಾಜ ಎಲ್ಲ ವರ್ಗದವರಿಗೆ ಅತ್ಯಂತ ಕೆಳದೃಷ್ಟಿಯಿಂದ ಇವತ್ತು ನೋಡುವಂತ ಕೆಲಸ ಅವರು ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಪಥವನ್ನು ಕೊಂಡೊಯ್ಯಬೇಕು. ನನಗೆ ಜನ ಇವತ್ತು ನನ್ನ ಮೇಲೆ, ನಮ್ಮ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ನಾವು ಲೋಕಸಭೆಗೆ ಆರಿಸಿ ಹೋದಂದ್ರೆ ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ನೆಲಗುಂದಿದ್ದಂತಹ 10 ಹಲವಾರು ಯೋಜನೆಗಳನ್ನು ಇವತ್ತು ನಾವು ಜಾರಿಗೆ ತರಬೇಕನ್ನೋ ಒಂದು ಪ್ರಾಮಾಣಿಕ ಪ್ರಯತ್ನ ಇವತ್ತು ರಾಜು ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಇಲ್ಲಿ ಸೇರಿರುವಂತಹ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು, ನೀವೇನದ ಇನ್ನೂ 15 ದಿವಸ ನಮ್ಮ ಕಾಲಾವಕಾಶ ಐತಿ. ನೀವು ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಇವತ್ತು 15-20 ಜನರ ಒಂದು ತಂಡವನ್ನು ಕಟ್ಟಿಕೊಂಡು ಇವತ್ತು ಬೂತ್ ಏಜೆಂಟರು ನೀವು ಗ್ಯಾರಂಟಿ ಕಾರ್ಡ್ಗಳನ್ನು ಇವತ್ತು ಪ್ರತಿಯೊಂದು ಮನೆಗೆ ಮುಟ್ಟಿಸಿ ಕಳೆದ 11 ತಿಂಗಳಿಂದ ನಮ್ಮ ಸರ್ಕಾರ ಮಾಡಿದಂತಹ ಸಾಧನೆ ಸಹಿತ.